ಇದೇ ವಿಚಾರವಾಗಿ ಮಾತನಾಡೋದಕ್ಕೆ ಮತ್ತೊಬ್ಬ ಕನ್ನಡ ಪರ ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಏನು ಹೇಳ್ತೀರಾ ಅಂದರೆ ನಟ ಕಮಲ್ ಹಾಸನ್ ಅವರು ಕೊಟ್ಟಿರುವಂತಹ ಹೇಳಿಕೆ ಪದೇ ಪದೇ ಈ ರೀತಿ ಕನ್ನಡಕ್ಕೆ ನೋವಾಗುವಂಥದ್ದು ಅಥವಾ ಎಲ್ಲೋ ರೀತಿ ಕಡೆಗಣಿಸೋದು ಎಷ್ಟು ಮಟ್ಟಕ್ಕೆ ಸರಿ, ಏನು ಹೇಳ್ತೀರಾ?
ನಾವು ಮೊದಲು ಕನ್ನಡಾಭಿಮಾನ ಕಲಿಬೇಕು. ಯಾರೇ ಏನೇ ಮಾತಾಡಲಿ ಕನ್ನಡದಲ್ಲಿ ರೆಸ್ಪಾನ್ಸ್ ಮಾಡಬೇಕು. ಈಗ ನಾನೇ ಈಗ ರೆಸ್ಪಾನ್ಸ್ ಅನ್ನೋದನ್ನೇ ಇಂಗ್ಲೀಷಲ್ಲಿ ಮಾತಾಡಿದೆ ಅಂದಾಗ ಎಷ್ಟು ಬೇಜಾರಾಗುತ್ತೆ. ನಮ್ಮ ಕನ್ನಡ ಬಳಕೆ ನಮ್ಮ ಮೊಬೈಲಲ್ಲಿ, ನಮ್ಮ ಫೇಸ್ಬುಕ್ಕು, ವಾಟ್ಸಪ್ ಆಗಿರ್ಬೋದು, ಎಲ್ಲದರಲ್ಲೂ ಮೊಬೈಲೇ. ಇವತ್ತಿನ ನಾವು ಬೆಳಗ್ಗೆ ಎಲ್ಲಿಗೆ ಹೋಗ್ತೀವಿ? ಫಸ್ಟು ಬಾತ್ರೂಮ್ಗೆ ಹೋಗ್ತೀವಿ. ಬಾತ್ರೂಮ್ಗೆ ಹೋದ ತಕ್ಷಣ ಮೊಬೈಲ್ ಇಟ್ಕೊತೀವಿ ಅಲ್ವಾ? ಆ ಬಾತ್ರೂಮಲ್ಲಿ ಮೊಬೈಲ್ ಹಿಡ್ಕೊಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅಲ್ಲಿ ಕನ್ನಡ ಬಳಕೆ ಮಾಡ್ಕೊಳೋದು ಅಲ್ಲಿಂದ ಪ್ರಾರಂಭಿಸೋಣ. ಫಸ್ಟ್ ಆಫ್ ಆಲ್ ಬೇರೆಯವ್ರನ್ನ ಯಾರನ್ನೂ ಅಮ್ಮ, ಆಂಟಿ, ಚಿಕ್ಕಮ್ಮ ಅಂತ ಕರೆಯೋದು ಬಿಟ್ಟು ನನ್ನ ತಾಯಿನ ತಾಯಿ, ನನ್ನಮ್ಮ, ಕನ್ನಡ ನಾಡು ನುಡಿ ಜಲ ನಮ್ಮದು. ಕನ್ನಡಕ್ಕೋಸ್ಕರ ನಾವು ಬದುಕಬೇಕು. ಇವತ್ತು ಯಾರ್ಯಾರು ಏನಾರು ಮಾತಾಡ್ಕೊಳ್ಳಿ, ಅವ್ರಿಗೆ ಎಷ್ಟೇ ಜನ ಫ್ಯಾನ್ಸ್ ಫಾಲೋವರ್ಸ್ ಇರಲಿ, ಆದರೆ ಅವ್ರು ಮಾತಾಡ್ತಾ ಇರೋದು ಕನ್ನಡದ ಬಗ್ಗೆ. ಆ ಮನುಷ್ಯನ ಹೆಸ್ರು ಎತ್ತೋಕ್ಕೂ ನನಗೆ ಇಷ್ಟ ಇಲ್ಲ. ಕನ್ನಡಕ್ಕಾಗಿ ನಾವು ಹುಟ್ಟಿದ್ದೀನಿ, ಕನ್ನಡಕ್ಕಾಗಿ ನಾನು ಸಾಯಬೇಕು. ಯಾಕೆಂದರೆ ಇವತ್ತು ಎಷ್ಟೋ ಜನ ವಾಟಾಳ್ ನಾಗರಾಜ್ ಆಗಿರ್ಬೋದು, ಇನ್ನೆಲ್ಲರೂ ಆಗಿರ್ಬೋದು, ಇವತ್ತು ನಮ್ಮನ್ನು ನಮ್ಮ ಭಾಷೆನೇ ನಾವು ಗೌರವಿಸ್ತಾ ಅಂದ್ಮೇಲೆ ಏನಕ್ಕೆ ಬದುಕಬೇಕು? ಈಗ ಯಾಕೆ ಈ ಥರ ಚಳುವಳಿ ಇವೆಲ್ಲ ಯಾಕೆ ಹೋರಾಟ ಬೇಕು? ನಮ್ಮ ಭಾಷೆ ನಾವು ಗೌರವಿಸ್ಬೇಕು. ಫಸ್ಟು ನಮ್ಮ ಮನೇಲಿರೋ ಮಕ್ಕಳನ್ನ ನಾವು ಪ್ರೀತಿಸೋಣ. ಇವಾಗ ನಾವು ಇವತ್ತು ಅವ್ರು ಕನ್ನಡ ಫಿಲಮ್ನ ಬ್ಯಾನ್ ಮಾಡಬೇಕು. ಮಾಡಲಿಲ್ಲ ಅಂದರೆ ದಯವಿಟ್ಟು ಯಾರು ಕನ್ನಡ ಅಭಿಮಾನಿಗಳಿಂತ ಕನ್ನಡನವರು ರಕ್ತದಲ್ಲಿದೆಯೋ ಅವರೊಬ್ಬರು ಆ ಫಿಲಮ್ನ ನೋಡಬಾರ್ದು ಅನ್ನೋದೇ ನನ್ನ ಆಸೆ. ಇದನ್ನು ನಾನು ಹೋರಾಟ ಅನ್ನೋಂಥ ಸರ್ಕಾರ ಮಾಡ್ತಾರೋ ಬಿಡ್ತಾರೋ ಅದು ನನಗೆ ಬೇಡ. ನಾವು ಹೋರಾಟ ಮಾಡಬೇಕು. ಪ್ರತಿಯೊಬ್ಬ ಕನ್ನಡಿಗನೂ ಬೇರೆ ಭಾಷೆಯನ್ನು ಗೌರವಿಸ್ತಿರೋ ಬಿಡ್ತಿರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ಕನ್ನಡದ ಬಗ್ಗೆ ಯಾರು ಮಾತಾಡ್ತಾರೋ ಅವರ ಚಲನಚಿತ್ರವನ್ನು ನಮಗೆ ನಾವೇ ಬ್ಯಾನ್ ಮಾಡಬೇಕು. ಇದೊಂದನ್ನೇ ನಾವು ಕೇಳ್ಕೊಳೋದು.
ಇಷ್ಟೆಲ್ಲ ಆದ್ರೂ ಅವರು ನಾನು ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ತಾರೆ.
ಹೌದು.
ಅದು ಮತ್ತೆ ಲಾಸ್ಟಲ್ಲಿ ಹೇಳೋದೇನಂದರೆ ಪ್ರೀತಿಯಿಂದ ನಾನು ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ತಾರೆ. ಸೊ ಹೆಂಗೆ ಇದು ಸುತ್ತಿ ಬಳಸಿ ಹೊಡೆದಂಗಿಲ್ವಾ?
ಹಾಂ, ಈಗ ಏನು ಗೊತ್ತಾ, ಬಂದ್ಬಿಟ್ಟು ಕಪಾಳ ಹೊಡೆದ್ಬಿಡೋದು, ಆಮೇಲೆ ಬಂದು ಕ್ಷಮಿಸಿ ಅಂದರೆ ಬಿಡ್ತೀರಾ ಹೇಳಿ? ಅದು ತಪ್ಪು. ಅವರು ಏನು ಕನ್ನಡನ ನಾನು ಕ್ಷಮೆ ಕೇಳಲ್ಲ ಅಂದ್ಬಿಟ್ಟು ನಾನು ಪ್ರೀತಿಯಿಂದ ಅಂದರೆ ಅದು ಹೆಂಗೆ ಪ್ರೀತಿ ಆಗತ್ತೆ ರೀ? ನಿಮ್ಮ ಭಾಷೆ ಬಿಡ್ರಿ, ಬನ್ನಿರಿ, ನಮ್ಮ ಕರ್ನಾಟಕದಲ್ಲಿ ಬೆಳೆದಿದ್ದೀರಾ, ನಮ್ಮ ಕನ್ನಡದಲ್ಲಿ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ನಮ್ಮ ಕನ್ನಡ ನೀರು ಕುಡಿತಿದ್ದೀರಾ, ಕಾವೇರಿ ನೀರು, ಅದಕ್ಕೆ ಬೆಲೆ ಕೊಡ್ರಿ ಫಸ್ಟು. ಕನ್ನಡದಲ್ಲಿ 50 ಅಕ್ಷರಗಳಿದೆ, ತಮಿಳಲ್ಲಿ ಬರೀ 35 ಅಕ್ಷರಮಾಲೆ ಇರೋದು. ಯಾರ್ದು ಗ್ರೇಟು? 300 ವರ್ಷದ ಮೊದಲು ಹುಟ್ಟಿರೋ ನಮ್ಮ ಕನ್ನಡ ಗ್ರೇಟು, ತಮಿಳಲ್ಲ.
ಓಕೆ, ಇನ್ನು ಹೋರಾಟದ ಬಗ್ಗೆ ಏನು ಹೇಳ್ತೀರಾ ಅಂತ ಅಂದರೆ, ಕನ್ನಡ ಪರ ಹೋರಾಟಗಾರರು ಈ ರೀತಿ ಕನ್ನಡದ ಮೇಲೆ ಧಕ್ಕೆ ಬಂದಾಗ ಭಾಳಷ್ಟು ಹೋರಾಟಗಳು ಮಾಡ್ತಾರೆ.
Thank you.
ಇದರಿಂದ ಏನಾಗ್ಬೋದು, ಈ ಬಾರಿ ಏನಾಗಬಹುದು, ಏನು ಮಾಡ್ತೀರಿ ಅಂತ?
ಇಷ್ಟು ವರ್ಷಗಳಿಂದ ನಮ್ಮ ತಾಯಿ ಹೊಟ್ಟೆಲಿ ಹುಟ್ಟು ಬರ್ಬೇಕಾದ್ರೆ ತಾಯಿಯ ಬೆನ್ನು ಮೂಳೆಗೆ ಒಂದು ಇಂಜೆಕ್ಷನ್ ಮಾಡ್ತಾರೆ, ಅದನ್ನು ನಾವು ಮರ್ತು ಬಿಟ್ಟಿರ್ತೀವಿ. ಇವತ್ತು ಅಮ್ಮ ಒಂದು ಮೊಸರನ್ನ ಉಪ್ಪು ಕಮ್ಮಿ ಹಾಕಿದಾಗ, ಅಯ್ಯೋ ನಮ್ಮಮ್ಮ ಮೊಸರನ್ನಕ್ಕೆ ಉಪ್ಪು ಕಮ್ಮಿ ಹಾಕ್ಬಿಟ್ಟಿದ್ದಾಳೆ ಅಂತ ನಾವು ಒಂದು ಸತಿನಾರು ಅಂದ್ಕೊತೀವಿ. ತಾಯಿ ಒಂದು ರುಚಿ ನೋಡ್ಬಿಟ್ಟು ಅಯ್ಯೋ ನನ್ನ ಮಗು ಉಪ್ಪು ಕಮ್ಮಿ ತಿಂದ್ಬಿಟ್ಟಿದೆ ಅಂತ ಎಷ್ಟು ಸಾವಿರ ಸತಿ ನೆನ್ಪು ಮಾಡ್ಕೊತಿರ್ತಾಳೆ. ಅಮ್ಮ ಸೊಂಟ ನೋವು ಅಂತ ಇರ್ತಾಳೆ. ಅದನ್ನು ಪ್ರತಿಯೊಂದು ಮಗುನೂ ನೆನ್ಪಿಟ್ಕೋಬೇಕು. ಹಾಗೆ ಹೋರಾಟಗಾರರು ಅಷ್ಟೇ, ನಾವು ಹುಟ್ಟಕ್ಕಿನ್ನೂ ಮೊದಲಿಂದನೂ ಅವರು ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರ ಹೋರಾಟಕ್ಕೆ ನಾವು ಇವತ್ತು ತಾಯಿ ಉಪ್ಪು ಹಾಕಿದ್ದಾಳೋ ಹಾಕಿಲ್ವೋ ಅಂತ ತಿನ್ನೋಬೇಕಾದ್ರೆ ನೆನ್ಸ್ಕೊಳೋದಲ್ಲ, ಅವಳು ಯಾವತ್ತು ನಮ್ಮವಳೆ, ಅವಳಿಗೋಸ್ಕರ ನಾವು ಮಿಡಿಬೇಕು, ಆ ಕನ್ನಡಕ್ಕೋಸ್ಕರ ನಾವು ಛಲದಿಂದ ಬದುಕಬೇಕು. ಕನ್ನಡನ ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಅದೇ ನಮ್ಮ ಗುರಿಯಾಗಿರಬೇಕು. ಈಗ ಕನ್ನಡದಲ್ಲಿ ನಾನು 50 ಅಕ್ಷರಗಳಿದೆ ಅಂತ ನಿಮಗೆ ಹೇಳಿದೆ. ತಮಿಳಲ್ಲಿ ಬರೀ 35 ಇದೆ ವರ್ಣಮಾಲೆ. ಈಗ ಇದು ಒಂದು ನೋಟು, 500 ರೂಪಾಯಿ ನೋಟು. ಇದರಲ್ಲಿ 15 ಭಾಷೆಗಳಿದೆ. 1, 2, 3, 4ನೇ ಸ್ಥಾನ ಕನ್ನಡಕ್ಕಿದೆ. 5, 6, 7, 8, 9, 10, ಇದು ಎಷ್ಟು? 13ನೇ ಸ್ಥಾನ ತಮಿಳು ಅಲ್ವಾ? ಅಯ್ಯೋ, ನಾವು ಎಷ್ಟು ಹೋರಾಟ ಮಾಡೋಕ್ಕೆ ಯಾಕೆ ಹೋಗಬೇಕು? ನೋಡಿ, 500 ರೂಪಾಯಿ ನೋಟು ನೋಡಿ, ಝೂಮ್ ಹಾಕಿ ದಯವಿಟ್ಟು. ಅಕ್ಷರ ಎಷ್ಟು ಮುದ್ದಾಗಿದೆ. ತಮಿಳಲ್ಲಿ ನೋಡಿ ಹೆಂಗಿದೆ, 13ನೇ ಸ್ಥಾನನೋ 14ನೇ ಸ್ಥಾನಕ್ಕೂ ಹೋಗ್ಬಿಟ್ಟಿದೆ. ನಾವು 4ನೇ ಸ್ಥಾನದಲ್ಲಿರೋರು ಎಷ್ಟು ಬೆಲೆ, ಒಂದು ಕನ್ನಡ ವರ್ಣಮಾಲೆ ಎಷ್ಟು ಸುಂದರವಾಗಿದೆ. ಈ ನೋಟಿಗೆಲ್ಲಿರೋ ಬೆಲೆ, ಭಾಷೆಗೆ, ಗೌರವಕ್ಕೆ ಜಿಲೇಬಿ ಹಾಕ್ತಾ ಇದ್ದಾರಲ್ರಿ ನೋಟ್ ಮೇಲೆ. ನಮ್ಮ ಕನ್ನಡ ನೋಡ್ರಿ ಎಷ್ಟು ಮುದ್ದಾಗಿದೆ. Thanks ಕಣ್ರಿ. ಇದೇ ಒಂದು ದಯವಿಟ್ಟು ಎಲ್ಲರೂ ಒಂದು 500 ರೂಪಾಯಿಗಿರೋ ಬೆಲೆ, ನಮ್ಮ ಭಾಷೆಗಿರೋ ಗೌರವ, ಆ ಮುದ್ದಾಗಿರೋ ಅಕ್ಷರಗಳು ಎಷ್ಟು ಚೆನ್ನಾಗಿದೆ ಅಲ್ಲ ಕನ್ನಡದಲ್ಲಿ. ತಮಿಳಲ್ಲಿ ಜಿಲೇಬಿ ಹಾಕ್ಬಿಟ್ಟಿದ್ದಾರೆ ಕಣ್ರಿ. ಛೇ ಛೇ ಛೇ, ಸ್ವೀಟ್ ತಿನ್ನೋಕೆ ಬೇಜಾರಾಗ್ತಾ ಇದೆ.
ತಮಿಳವ್ರು ನೋಡಿ ಏನು ಅನ್ಕೋಬೇಕು ಹೇಳಿ.
ನಾನು ಇರೋ ಸತ್ಯ ಹೇಳಿದ್ದೀನಿ, ನಾನು ಸತ್ಯ ಹೇಳ್ತಾ ಇದ್ದೀನಲ್ಲ, ಸತ್ಯಕ್ಕೆ ಯಾಕೆ ಎದುರೋಣ? ಕನ್ನಡಕ್ಕಿರೋ ಪ್ರಾಮುಖ್ಯತೆ ನಾನು ತೋರಿಸ್ದೆ. ಅವ್ರು ಸುಳ್ಳು ಅಂತ ಹೇಳಿದರು, ನಾನು ಸತ್ಯ ತೋರಿಸ್ತಾ ಇದ್ದೀನಿ ವಿತ್ ಪ್ರೂಫು. ಇನ್ನೇನು ಬೇಕು?
Correct.
ಪ್ರತಿಯೊಬ್ಬರ ಜೋಬಲ್ಲಿ 500 ರೂಪಾಯಿ ನೋಟ್ ಇರಲ್ವಾ? ನೋಡ್ಕೊಳ್ಳಿ, ಎಲ್ಲರೂ ನೋಡ್ಕೊಳ್ಳಿ. 4ನೇ ಸ್ಥಾನ ಕನ್ನಡಕ್ಕೆ. ಅದು ಎಷ್ಟು ಅಕ್ಷರಗಳು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿರುತ್ತೆ. ಇವರು ಜಿಲೇಬಿ ಹಾಕ್ಬಿಟ್ಟು ನಮ್ಗೆ ತಿನ್ರಿ ತಿನ್ರಿ ಅಂತ ಹೇಳ್ಬಿಟ್ಟು ಜಿಲೇಬಿ ಮಾರೋರು ಬಂದ್ಬಿಟ್ಟು, ಹಿಂದಿಯವ್ರು ಬಂದರು ಜಿಲೇಬಿ ಹಾಕ್ಕೊಂಡು ಹೋದರು. ಈಗ ತಮಿಳ್ನವ್ರು ಬಂದಿದ್ದಾರೆ, ನಾವು ಫಿಲಮೇ ನೋಡೋದು ಬೇಡ, ತಮಿಳ್ ಫಿಲಮ್ ನೋಡೋದೇ ಬೇಡ, ಅವ್ರು ಏನಾರು ಮಾತಾಡ್ಕೊಂಡ್ಲಿ, ಸಣ್ಣ ಕನ್ನಡ ಸುಳ್ಳು ಅನ್ನಾರು ಅನ್ಲಿ, ಸತ್ಯನಾದರೂ ಅನ್ಲಿ, ಪ್ರಾಮುಖ್ಯತೆ ಬೆಲೆ ನಮ್ಮ ನೋಟಲ್ಲಿದೆ. ನಮ್ಮ ಇಂಡ್ಯಾದಲ್ಲಿ ನಮ್ಮ ಕನ್ನಡಕ್ಕಿರೋ ಬೆಲೆ 4ನೇ ಸ್ಥಾನ. Hands off.
Thank you madam, thank you, super. So ಇದಾಗಿತ್ತು ಕನ್ನಡ ಪರ ಹೋರಾಟಗಾರರ ಮಾತು. ನೋಡ್ತಾ ಇರಿ ರೆಬಲ್ TV.